Hi friends, welcome back to Asha's Plants and Flowers YouTube channel. ನಾನಿವತ್ತು ದಾಸವಾಳ ಗಿಡದ ಬಗ್ಗೆ ಅಂತಂದರೆ, ದಾಸವಾಳ ಗಿಡದಲ್ಲಿ ಹಳದಿ ಎಲೆಗಳು ಆಗ್ತಾಯಿದ್ರೆ ಅಥವಾ ಮೊಗ್ಗುಗಳು ಉದುರ್ತಾ ಇದ್ರೆ, ವಿಶೇಷವಾಗಿ ಹಳದಿ ಎಲೆಗಳು ಯಾಕಾಗುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ನೋಡ್ತಾ ಇರಿ. ನೋಡಿ, ದಾಸವಾಳ ಗಿಡದಲ್ಲಿ ಕಾಮನ್ ಆಗಿ ಕಂಡುಬರುವಂಥ ಕೆಲವೊಂದು ಸಮಸ್ಯೆಗಳು ಯಾವುದು ಅಂತಂದರೆ, ಎಲೆಗಳು ಹಳದಿ ಆಗೋದು, ಮೊಗ್ಗುಗಳು ಉದುರ್ತಾ ಇರೋದು ಅಥವಾ ಮೊಗ್ಗುಗಳು ಚೆನ್ನಾಗಿ ಅರಳದೇ ಇರೋದು. ಇದಕ್ಕೆ ಕೆಲವು ಕಾರಣಗಳನ್ನು ಕೂಡ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ತಿದ್ದೀನಿ. ಸೊ ಬನ್ನಿ ಹಾಗಾದರೆ ಆ ಕಾರಣಗಳು ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ದಾಸವಾಳ ಗಿಡ ಡಾರ್ಮನ್ಸಿಗೆ ತಿರುಗಿದಾಗ ಅಥವಾ ಪೋಷಕಾಂಶಗಳ ಕೊರತೆ ಇದ್ದಾಗ, ಕೆಲವೊಂದು ಸರ್ತಿ ಬೆಳಕು ಅಂದರೆ ಸೂರ್ಯನ ಬೆಳಕು ಚೆನ್ನಾಗಿ ಸಿಗದೇ ಇದ್ದಾಗ, ಮತ್ತು ಇನ್ನೊಂದೇನು ಅಂತಂದರೆ milybugs, aphids ಅಥವಾ ಸ್ಪೈಡರ್ ಮೈಟ್ಸ್ ಈ ರೀತಿ ಯಾವುದೇ ಕೀಟಗಳು ಅಟ್ಯಾಕ್ ಮಾಡಿದಾಗ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತೆ. ನೋಡಿ, ಈ ರೀತಿ ಎಲೆಗಳು ತುಂಬ ಹಳದಿ ಬಣ್ಣಕ್ಕೆ ತಿರುಗ್ತಾ ಇದ್ದರೆ ಕೆಲವೊಮ್ಮೆ ಏನಾಗುತ್ತಂತಂದರೆ ಗಿಡದಲ್ಲಿ ನೀರು ಹೆಚ್ಚಾಗಿ ಆದಾಗ ಅಥವಾ ನೀರಿನ ಮಟ್ಟ ಕಡಿಮೆ ಆದಾಗ ಕೂಡ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಇದೊಂದು ಪ್ರಮುಖವಾದ ಹೊರಾಂಗಣ ಅಂತಂದರೆ ಔಟ್ಡೋರ್ ಪ್ಲಾಂಟ್ ಆಗಿರೋದ್ರಿಂದ ಇದಕ್ಕೆ ಒಳ್ಳೆಯ ಗಾಳಿ, ಬೆಳಕು ಹಾಗೂ ಪೋಷಕಾಂಶಗಳು ಸಿಗ್ತಾ ಇದ್ದರೆ ಇದರಲ್ಲಿ ಯಾವುದೇ ಕೊರತೆ ಕಂಡುಬರಲ್ಲ. ನೀವು ನೆಟ್ಟಿರುವಂತಹ ಗಿಡದಲ್ಲಿ ಯಾವ ಸಮಸ್ಯೆ ಏನೋ ಇದೆ ಅನ್ನೋದನ್ನು ನೀವು ಮುಖ್ಯವಾಗಿ ಪರಿಗಣಿಸ್ಕೊಳ್ಬೇಕು. ಈಗ ಮಳೆಗಾಲ ಇರೋದ್ರಿಂದ ಸೂರ್ಯನ ಬೆಳಕಂತೂ ಹೆಚ್ಚಿಗೆ ಬೀಳೋದಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಸರ್ತಿ ಬೆಳಕು ಅಂತಂದರೆ ತೀಕ್ಷ್ಣವಾದ ಬಿಸಿಲು ಬಂದರೂ ಕೂಡ ಎಲೆಗಳು ಬರ್ನ್ ಆಗಿ ಹಳದಿ ಬಣ್ಣಕ್ಕೆ ಬರುತ್ತೆ. ಆದರೆ ಈಗ ಮಳೆಗಾಲ ಇರೋದ್ರಿಂದ ಆ ಕಾರಣ ಅಂತೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗೂ ನೀರಿನ ಮಟ್ಟ ಕಡಿಮೆ ಆಗೋದಕ್ಕಂತೂ ಸಾಧ್ಯ ಇಲ್ಲ. ಮಳೆ ಚೆನ್ನಾಗಿ ಆಗ್ತಾ ಇರೋದ್ರಿಂದ ನೀರು ಕಡಿಮೆ ಆಗೋ ಚಾನ್ಸ್ ಕೂಡ ಇಲ್ಲ. ಆದರೆ ಇನ್ನೊಂದು ಕಾರಣ ಏನು ಅಂತಂದರೆ ಮಳೆಗಾಲದಲ್ಲಿ aphids, milybugs ಹಾಗೂ ನೀರಿನ ಪ್ರಮಾಣ ಹೆಚ್ಚಿಗೆ ಆದಾಗ ಕೂಡ ಮಳೆಗಾಲದಲ್ಲಿ ಎಲೆಗಳು ಹಳದಿ ಆಗುತ್ತೆ. ನೀವು ನಿಮ್ಮ ಪಾಟ್ನಲ್ಲಿ ನೀರು ಹೆಚ್ಚಿಗೆ ನಿಲ್ತಾ ಇದೆಯಾ ಅಥವಾ ಮಣ್ಣು ತುಂಬ ಸಾಗಿ ಆಗ್ತಾ ಇದೆಯಾ ಅಥವಾ ಡ್ರೈನೇಜ್ ಹೋಲ್ನಿಂದ ನೀರು ಚೆನ್ನಾಗಿ ಪಾಸ್ ಔಟ್ ಆಗ್ತಾ ಇಲ್ಲ ಅಂತಂದಾಗ ಇದನ್ನು ನೀವು ಚೆನ್ನಾಗಿ ಗಮನಿಸ್ಕೊಳ್ಬೇಕು. ಇದು ಯಾವುದೂ ಇಲ್ಲ ಅಂತಂದರೆ ನೆಕ್ಸ್ಟ್ ಬರುವಂಥದ್ದು ಪೋಷಕಾಂಶಗಳ ಕೊರತೆ. ಮಣ್ಣು ಎಲ್ಲ ಮಣ್ಣಿನಲ್ಲಿರುವಂಥ ಪೋಷಕಾಂಶಗಳು ನೀರಿನ ಜೊತೆಗೆ, ಮಳೆ ನೀರಿನ ಜೊತೆಗೆ ಹರಿದು ಹೋದಾಗ ಆವಾಗ ಪೋಷಕಾಂಶಗಳ ಕೊರತೆ ಉಂಟಾಗಿಯೂ ಕೂಡ ಗಿಡದಲ್ಲಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಹಾಗಾದರೆ ನಾವು ಇದಕ್ಕೆ ಯಾವ ಒಂದು ಪೋಷಕಾಂಶಗಳನ್ನು ಕೊಡ್ಬೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ 1 ಸ್ಪೂನ್ನಷ್ಟು epsom salt ಹಾಗೂ 1 ಸ್ಪೂನ್ನಷ್ಟು seaweed granuals ತೊಗೊಂಡಿದ್ದೀನಿ. ಜೊತೆಗೆ ಒಂದು ಕೆಮಿಕಲ್ ಫರ್ಟಿಲೈಸರ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋನಲ್ಲಿ ನಿಮಗೆ ತಿಳಿಸಿರೋ ಪ್ರಕಾರ ಇವಾಗ Humidity ಹೆಚ್ಚಾಗಿರೋದ್ರಿಂದ, ತಂಪು ವಾತಾವರಣ ಇರೋದ್ರಿಂದ ನಾವು ಸ್ವಲ್ಪ ಪ್ರಮಾಣದಲ್ಲಿ ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡಿದ್ರೂ ಕೂಡ ಗಿಡಗಳಿಗೆ ಯಾವುದೇ ತೊಂದರೆ ಆಗಲ್ಲ. ಯಾಕಂತಂದರೆ ಮಣ್ಣಿನಲ್ಲಿಯೂ ತೇವಾಂಶ ಇರುತ್ತೆ ಹಾಗೂ ವಾತಾವರಣದಲ್ಲೂ ಕೂಡ ತೇವಾಂಶ ಇರೋದ್ರಿಂದ. ನಾನಿಲ್ಲಿ ಹಾಫ್ ಟೇಬಲ್ ಸ್ಪೂನ್ಗಿಂತನೂ ಅಥವಾ ಹಾಫ್ ಸ್ಪೂನ್ಗಿಂತನೂ ಕಡಿಮೆನೇ ರೆಡ್ ಪೊಟ್ಯಾಸನ್ನು ತೊಗೊಳ್ತಾ ಇದ್ದೀನಿ. ಇದೊಂದು ಕೆಮಿಕಲ್ ಫರ್ಟಿಲೈಸರ್ ಆಗಿರೋದ್ರಿಂದ ಇದನ್ನು 1ರಿಂದ 1.5 ತಿಂಗಳಿಗೆ ಒಮ್ಮೆ ಮಾತ್ರ ನೀವು ಯೂಸ್ ಮಾಡ್ಕೊಳ್ಬೇಕು. ಉಳಿದ ಎರಡು ವಸ್ತುಗಳು ಆರ್ಗ್ಯಾನಿಕ್ ಆಗಿದ್ದು ಯಾವುದೇ ಗಿಡಕ್ಕೆ ಯಾವುದೇ ರೀತಿ ಹಾನಿಯನ್ನು ಉಂಟು ಮಾಡಲ್ಲ. ಆದರೆ ಈ ಪೊಟ್ಯಾಶ್ ಏನಿದೆಯಲ್ಲ, ಇದರ ಪ್ರಮಾಣ ಜಾಸ್ತಿ ಆದರೆ ಗಿಡಗಳು ಬರ್ನ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಸ್ವಲ್ಪ ಎಚ್ಚರದಿಂದ ಉಪಯೋಗ ಮಾಡ್ಕೊಳ್ಳೋದು ಒಳ್ಳೆಯದು. ಇದರ ಅಲ್ಟರ್ನೇಟಿವ್ ಕೂಡ ನಾನು ಮುಂದೆ ನಿಮಗೆ ತಿಳಿಸ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡ್ತಾ ಇರಿ. ನಾನೇನು ಫರ್ಟಿಲೈಸರ್ ತೋರಿಸಿದ್ನಲ್ಲ, ಇದು 2 ಗಿಡಗಳಿಗೆ ಆಗುವಷ್ಟು ನಾನು ತೋರಿಸ್ತಾ ಇದ್ದೀನಿ. ನಾನು ತೊಗೊಂಡಿರುವಂಥ ಫರ್ಟಿಲೈಸರ್ ಮುಂಚೆ ಏನು ಒಂದು ಪ್ಲೇಟಲ್ಲಿ ತೋರಿಸಿದ್ನಲ್ಲ, ಅದು 2 ಗಿಡಗಳಿಗೆ ಆಗುವಷ್ಟು. ಅಂದರೆ 1 ಸ್ಪೂನ್ epsom salt, 1 spoon seaweed granuals, ಅರ್ಧಕ್ಕಿಂತ ಕಡಿಮೆ ಸ್ಪೂನ್ನಷ್ಟು red potash, ಇದು 2 ಗಿಡಗಳಿಗೆ ಆಗುವಷ್ಟು. ಹಾಗಾಗಿ ನಾನು ಈ ರೀತಿಯ ಅಳತೆಯನ್ನು ಒಂದು 8ರಿಂದ 10 ಗಿಡಗಳಿಗೆ ಆಗುವಷ್ಟು ನಾನು ಒಂದು ಬೌಲ್ನಲ್ಲಿ ಮಿಕ್ಸ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಈ ರೀತಿ ಬೇರಿನಿಂದ ಸಾಧ್ಯವಾದಷ್ಟು ದೂರ ನೀವು ಮಣ್ಣನ್ನು ಸ್ವಲ್ಪ ಲೂಸ್ ಮಾಡ್ಕೊಂಡ್ಬಿಟ್ಟು ಮಣ್ಣಿನಲ್ಲಿ ಈ ರೀತಿ ಸ್ಪ್ರಿಂಕಲ್ ಮಾಡಬೇಕು. ಸಾಧ್ಯವಾದಷ್ಟು ಕಡಿಮೆನೇ ಯೂಸ್ ಮಾಡ್ಕೊಳ್ಳಿ. ಬಿಗಿನರ್ಸ್ ಆಗಿದ್ದರೆ ಈ ರೆಡ್ ಪೊಟ್ಯಾಸನ್ನು ಆದಷ್ಟು ಸ್ಕಿಪ್ ಮಾಡಿ. ಆದರೆ ನಿಮಗೆ ಇದನ್ನು ಯೂಸ್ ಮಾಡಿ ಗೊತ್ತಿದೆ ಅನ್ನೋರು ಮಾತ್ರ ಇದನ್ನು ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ನೋಡಿ, ಈ ರೀತಿ ಬೇರಿನ ಸೈಡ್ನಲ್ಲಿ ನೀವು ಇದನ್ನು ಸ್ಪ್ರಿಂಕಲ್ ಮಾಡಿ ಮಣ್ಣಿನಿಂದ ಕ್ಲೋಸ್ ಮಾಡ್ಕೊಳ್ಬೇಕು. ಇದರ ಅಲ್ಟರ್ನೇಟ್ ಏನು ಅಂತಂದರೆ ಒಣಗಿದ ಬಾಳೆಹಣ್ಣಿನ ಸಿಪ್ಪೆಯ ಪುಡಿ. ಇದರಲ್ಲಿ ಪೊಟ್ಯಾಷಿಯಂ ಪ್ರಮಾಣ ಚೆನ್ನಾಗಿರೋದ್ರ ಜೊತೆಗೆ ಇದು ನೈಟ್ರೋಜನ್ ಇದರಲ್ಲಿ ಚೆನ್ನಾಗಿ ನಮಗೆ ಸಿಗುತ್ತೆ. ಸೊ ಹಾಗಾಗಿ ಇದನ್ನು ನಾವು ಮಣ್ಣಿನಲ್ಲಿ ಆ ಪೊಟ್ಯಾಶ್ ಬದಲಾಗಿ ಇದನ್ನು ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ಇನ್ನೊಂದೇನು ಅಂತಂದರೆ ಗಿಡದ ಎಲೆಗಳು ಹಳದಿ ಆಗೋಕ್ಕೆ ಇನ್ನೊಂದು ಕಾರಣ ಏನು ಅಂತ, chlorophyll ನ ಕಡಿಮೆ ಕೂಡ ಎಲೆಗಳು ಹಳದಿ ಆಗೋಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ನಾವು ಎಪ್ಸಮ್ ಸಾಲ್ಟನ್ನು ಇದರಲ್ಲಿ ಹಾಕೋದ್ರಿಂದ, ನೈಟ್ರೋಜನ್ನ ಒಂದು ಅಂಶವನ್ನು ನಾವು ಇದರಲ್ಲಿ ಹಾಕೋದ್ರಿಂದ ಆ ಒಂದು chlorophyll ಏನಿರುತ್ತಲ್ಲ ಅದರ ಕಡಿಮೆಯನ್ನು ಇದು ಪೂರ್ತಿ ಮಾಡುತ್ತೆ. ಸೊ ಹಾಗಾಗಿ ಇದರಿಂದ ಗಿಡಗಳು ಆಹಾರವನ್ನು ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡ್ಕೊಳ್ತಾ ಹೋಗುತ್ತೆ. ನೀವು ಮಳೆ ಕಡಿಮೆ ಆಗಿದ್ದರೆ ಇದನ್ನು ಎಪ್ಸಮ್ ಸಾಲ್ಟನ್ನು ನೀರಿನಲ್ಲಿ 1 ಲೀಟರ್ ನೀರಿನಲ್ಲಿ 1 ಸ್ಪೂನ್ನಷ್ಟು ಮಿಕ್ಸ್ ಮಾಡಿ ಡೈಲ್ಯೂಟ್ ಮಾಡಿ ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು. ನೋಡಿ, ನಾನು ಕೆಲವೊಂದು ಗಿಡಗಳಿಗೆ ಬಾಳೆಹಣ್ಣಿನ ಸಿಪ್ಪೆ ಪುಡಿಯನ್ನು ಹಾಕ್ತಾ ಇದ್ದೀನಿ. ಕೆಲವೊಂದು ಗಿಡಗಳಿಗೆ ಈ ಮಿಕ್ಸ್ ಫರ್ಟಿಲೈಸರನ್ನು ಕೂಡ ಹಾಕ್ತಾ ಇದ್ದೀನಿ. ನಿಮಗೆ ಯಾವುದು ಸಿಗುತ್ತೋ ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಇಲ್ಲ, ನಾವು ಬೇಸಿಗೆ ಕಾಲದಲ್ಲಿ ಬಾಳೆಹಣ್ಣಿನ ಸಿಪ್ಪೆಯನ್ನು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡಿಲ್ಲ ಅಂತಂದರೆ ನೀವು red potash ಇದನ್ನು ಆನ್ಲೈನಲ್ಲೂ ನೀವು ಇದನ್ನು ಬೈ ಮಾಡ್ಕೊಳ್ಬೋದು. ಅಥವಾ ನಿಮಗೆ ಇದು ಬೀಜಗಳು ಎಲ್ಲಿ ಸಿಗುತ್ತೋ ಅಲ್ಲಿ ಕೂಡ ಇದು ನಿಮಗೆ ಈಸಿಯಾಗಿ ಅವೈಲೇಬಲ್ ಆಗುತ್ತೆ. ಅಥವಾ ನಮ್ಮ ಏರಿಯಾನಲ್ಲಿ ಇದು ಸಿಗಲ್ಲ ಅಂತಂದರೆ ನೀವು ಕೇವಲ seaweed granuals ಹಾಗೂ ಎಪ್ಸಮ್ ಸಾಲ್ಟನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಯಿತು ಅಂದ್ಕೊಳ್ತಾ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Bye.